ಮುಂದೆ ಕೆಲವು ದಿನಗಳಲ್ಲಿ ಇದರಲ್ಲಿ ನಮ್ಮ ನಿರೀಕ್ಷೆ ಏನಿದೆ ಅದು ಹುಸಿ ಆಗುತ್ತಾ ಅಂತಕ್ಕಂಥ ಆತಂಕ ರೈತರಲ್ಲಿ, ಸಾರ್ವಜನಿಕರಲ್ಲಿ ಮನೆ ಮಾಡಿದೆ ನಯನ.
ಓಕೆ, ಇದೀಗ ಹವಾಮಾನ ಇಲಾಖೆ ಕೆಲವೊಂದು ಜಿಲ್ಲೆಗಳಿಗೆ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದೆ. ಮುಂಗಾರು ಪೂರ್ವ ಮಳೆ ಭಾರಿ ಪ್ರಮಾಣದಲ್ಲಿ ಅಬ್ಬರಿಸುವ ಸಾಧ್ಯತೆ ಇದ್ದು ಅಲರ್ಟ್ ಗಳನ್ನು ಘೋಷಣೆ ಮಾಡಲಾಗಿದ್ದು, ಯಾವ ಯಾವ ಜಿಲ್ಲೆಗಳಿಗೆ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ?
ನಯನ, shivamogga ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. shivamogga, ಹಾಸನ, ಚಿಕ್ಕಮಗಳೂರು ಈ ಸುತ್ತಮುತ್ತ ಮಲೆನಾಡಿನ ಜಿಲ್ಲೆಗಳೇನಿದೆ, ಮಲೆನಾಡಿನ ಜಿಲ್ಲೆಗಳೆಲ್ಲದರಲ್ಲೂ ಸಹ, ಅದರಲ್ಲೂ ಪಶ್ಚಿಮ ಘಟ್ಟಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಜಿಲ್ಲೆಗಳು, ಕರಾವಳಿ ಮತ್ತು ಮಲೆನಾಡಿನ ಪಶ್ಚಿಮ ಘಟ್ಟದ ಆಸುಪಾಸಿನಲ್ಲೇ ಇರ್ತಕ್ಕಂಥ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಮತ್ತು ಕೆಲವೊಂದು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಸುರಿಯುತ್ತೆ. ಮುಂದಿನ ಮೂರ್ನಾಲ್ಕು ಐದು ದಿನಗಳಲ್ಲಿ ಹತ್ತು ಸೆಂಟ್ ಹತ್ತು ಮಿಲಿಮೀಟರ್ಗಿಂತಲೂ ಹೆಚ್ಚು ಮಳೆ ಸುರಿಬಹುದು ಅಂತಕ್ಕಂಥ ಒಂದು ಪ್ರಿಡಿಕ್ಷನ್ ಅನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಅಂದ್ರೆ ಅತಿ ಹೆಚ್ಚು ಮಳೆ ಬೀಳುತ್ತೆ. ಆದ್ರೆ ಈ ಮಳೆ ಜಲಾಶಯಗಳಲ್ಲಿ ಒಂದ್ ಸ್ವಲ್ಪ ನೀರು ಸಂಗ್ರಹಕ್ಕೆ ಹೆಚ್ಚಳಕ್ಕೆ ಕಾರಣ ಆಗ್ಬೋದು, ಕೆರೆಗಳಲ್ಲಿ ನೀರು ಭರ್ತಿ ಆಗ್ಲಿಕ್ಕೆ ಕಾರಣ ಆಗ್ಬೋದು. ಅಂದ್ರೆ ಕೇವಲ ಒಂದು ನಾಲ್ಕೈದು ದಿನಗಳಲ್ಲಿ ಏನು ಅಬ್ಬರದ ಮಳೆ ಸುರಿಯುತ್ತೆ, ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಅಷ್ಟು ಮಿಲಿಮೀಟರ್ ಅಷ್ಟು ಮಳೆ ಸುರಿಯುತ್ತೆ. ಈ ಮಳೆ ನೀರಿನ ಸಂಗ್ರಹಕ್ಕೆ ಒಂದು ಸ್ವಲ್ಪ ಅಂತರ್ಜಾಲ ಅಂತರ್ಜಲ ಹೆಚ್ಚಳಕ್ಕೆ ಕಾರಣ ಆಗ್ಬೋದು. ಕೆರೆ ಕಟ್ಟೆಗಳಲ್ಲಿ, ಹಳ್ಳ ಕೊಳ್ಳಗಳಲ್ಲಿ ನೀರು ಭರ್ತಿ ಆಗೋದ್ರಿಂದ, ಜಲಾಶಯಗಳಲ್ಲಿ ನೀರು ಭರ್ತಿ ಆಗೋದ್ರಿಂದ, ಆ ಹಾಗಾಗಿ ಈ ಮುಂದಿನ ಕೆಲವು ದಿನಗಳಲ್ಲಿ ಭಾರೀ ಮಳೆಯನ್ನ ನಿರೀಕ್ಷೆ ಮಾಡ್ತಾ ಇದೆ ಹವಾಮಾನ ಇಲಾಖೆ ನಯನ.
ಓಕೆ, ಹಾಗಾದ್ರೆ ಚಂಡಮಾರುತದ ಎಫೆಕ್ಟ್ ನಿಂದ ಮಳೆ ಬರುತ್ತೆ ಹೌದು. ಕಳೆದ ಬಾರಿಯೂ ಕೂಡ ಮುಂಗಾರು ಮಳೆ ಆರಂಭವಾಗುವುದಕ್ಕಿಂತ ಮುಂಚೆ ಚಂಡಮಾರುತ ಬಂದಿತ್ತು, ಹಾಗಾಗಿ ಮುಂಗಾರು ಮುಂದಕ್ಕೆ ಹೋಗಿತ್ತು. ಕರೆಕ್ಟ್ ಆಗಿ ಮುಂಗಾರು ಮಳೆ ಆಗದೆ ಈ ಬಾರಿ ರಾಜ್ಯ ತೀವ್ರ ಬರ ಪರಿಸ್ಥಿತಿಯನ್ನ ಎದುರಿಸಿತ್ತು. ಈ ಬಾರಿಯೂ ಈ ಚಂಡಮಾರುತ ಮುಂಗಾರು ಮಳೆಯ ಮೇಲೆ ಏನಾದ್ರೂ ಎಫೆಕ್ಟ್ ಆಗ್ಬೋದಾ?
ನಯನ, ಅದೇ ಪ್ರಿಡಿಕ್ಷನ್ ಅನ್ನ ಹವಾಮಾನ ಇಲಾಖೆ ಮಾಡ್ತಾ ಇದೆ. ಮಳೆಯ ಮಾರುತಗಳೇನಿದೆ, ಈ ಮಳೆಯ ಮಾರುತಗಳು ಈ ಚಂಡಮಾರುತದ ಕಾರಣಕ್ಕೆ ದಕ್ಷಿಣ ಭಾರತದ ಮೂಲಕ ಸಾಗಿ ಹೋಗದೆ ಬಾಂಗ್ಲಾದೇಶವನ್ನು ಬಾಂಗ್ಲಾದೇಶಕ್ಕೆ ಹೋಗಿರ್ಬೋದು ಬಂಗಾಳ ಕೊಲ್ಲಿಯ ಮೂಲಕ ಅಂತೇಳಿ. ಹಾಗಾಗಿ ಬಂಗಾಳ ಕೊಲ್ಲಿಯ ಮೂಲಕ ಏನಾದ್ರೂ ಇದೇ ಪರಿಸ್ಥಿತಿ ಹವಾಮಾನ ಇಲಾಖೆ ಏನು ಈಗ ಪ್ರಿಡಿಕ್ಟ್ ಮಾಡ್ತಾ ಇದೆ ಅದೇ ಪರಿಸ್ಥಿತಿ ಅದರಂತೆ ಆದ್ರೆ ಕರ್ನಾಟಕ ಮತ್ತೆ ಬರದ ದಿನಗಳನ್ನ ನೋಡುವ ಸಾಧ್ಯತೆ ಇದ್ದೇ ಇರುತ್ತೆ. ಆದ್ರೆ ಈ ಹಿಂದೆ ಕಳೆದ ವರ್ಷ ಕಂಡಂತ ತೀವ್ರವಾದ ಬರ ಆ, ಆಗುವ ಸಾಧ್ಯತೆ ಕಡಿಮೆ ಇದೆ. ಯಾಕಂದ್ರೆ ಮುಂಗಾರು ಮಳೆ ಅಥವಾ ಮಳೆ ಬರೋದೇ ಇಲ್ಲ ಅಂತೇಳಿ ಹವಾಮಾನ ಇಲಾಖೆ ಹೇಳ್ತಾ ಇಲ್ಲ. ಏನು ಈಗ ಚಂಡಮಾರುತದ ಕಾರಣಕ್ಕೆ ಮಿಸ್ ಆಗಬಹುದಾದ, ತಪ್ಪಿ ಹೋಗಬಹುದಾದ ಮಳೆಯ ಮಾರುತಗಳು ಈಗ ತಕ್ಷಣಕ್ಕೆ ಅಬ್ಬರದ ಮಳೆನ ಸುರಿಸಿ ಮುಂದೆ ಹೋಗ್ಬೋದು. ಆದ್ರೆ ಮುಂದೆ ಮಳೆ ಬರೋದೇ ಇಲ್ಲ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇಲ್ಲ. ಆದ್ರೆ ಬರುವಂತ ಮಳೆ ತಡವಾಗತ್ತೆ ಅಂತೇಳಿ. ಆದ್ರೆ ಇದರ ನೇರ ಪರಿಣಾಮ ರೈತರ ಮೇಲೆ ಆಗುತ್ತೆ. ಈಗ ಯಾಕೆಂದ್ರೆ ಬಿತ್ತನೆ ಯಾವ ಸಮಯದಲ್ಲಿ ಮಾಡ್ಬೇಕು, ಏನು ಯಾವಾಗ ಅವರು ಭೂಮಿಯನ್ನ ಹದ ಮಾಡ್ಕೋಬೇಕು, ಬಿತ್ತನೆ ಯಾವ ಟೈಮಲ್ಲಿ ಮಾಡ್ಬೇಕು ಅನ್ನೋ ಈ ವೇಳಾಪಟ್ಟಿ ಏನಿದೆ, ಈ ವೇಳಾಪಟ್ಟಿಯೇ ಆ, ಸ್ವಲ್ಪ ಏರುಪೇರು ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಮಳೆ ಬರುತ್ತೆ ಅಂತೇಳಿ ಈಗ ಬಿತ್ತನೆ ಮಾಡಿದ್ರೆ ಮುಂದೆ ನೀರು ಅಗತ್ಯ ಇದ್ದಾಗ ಮಳೆ ಬರದೇ ಇದ್ರೆ ಅವರಿಗೆ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಅಥವಾ ಈ ಮಳೆ ಬೇಡ ಮತ್ತೆ ಮಳೆ ಗ್ಯಾಪ್ ಕೊಡುತ್ತೆ ಅಂತಂದ್ರೆ ಮುಂದಿನ ಮಳೆಯನ್ನೇ ನೋಡಿ ಬಿತ್ತನೆ ಮಾಡೋಣ ಅಂತಂದ್ರೆ ಆ ಮಳೆಯಲ್ಲೇ ಬಿತ್ತನೆ ಮಾಡಿದ್ರೆ ಅದು ಬೆಳೆ ಬೆಳೆಯುವ ಸಮಯದಲ್ಲಿ ನೀರು ಅಗತ್ಯ ಇರ್ತಕ್ಕಂಥ ಸಮಯದಲ್ಲಿ ಮಳೆಗಾಲವೇ ಮುಗಿದು ಹೋಗಬಹುದು ಅಥವಾ ಮಳೆ ಬಾರದೇ ಇರಬಹುದು. ಹಾಗಾಗಿ ರೈತರಲ್ಲಿ ಒಂದ್ ರೀತಿಯಾದಂತ ಆತಂಕ ಇದೆ. ಈ ಏನು ಎಲ್ನಿನೋ ಮತ್ತೆ ಚಂಡಮಾರುತದ ಪರಿಣಾಮವಾಗಿ ಮಳೆ ಬಂತು, ಮಳೆ ಜಾಸ್ತಿ ಬರ್ತಾ ಇದೆ ಅಂತಕ್ಕಂಥ ಆನಂದ ಏನಿದೆ, ಇದು ಈ ಮಳೆಯ ಮಾರುತಗಳು ಬಾ ದಕ್ಷಿಣ ಭಾರತವನ್ನು ತಪ್ಪಿ ಹೋಗುವ ಆತಂಕ ಎದುರಾಗಿರೋದ್ರಿಂದ ಮುಂದಿನ ಒಂದು ನಾಲ್ಕೈದು ದಿನಗಳ ಕಾಲ ಹವಾಮಾನ ಇಲಾಖೆ ಗಮನಿಸ್ತಾ ಇದೆ, ಅಧ್ಯಯನ ಮಾಡ್ತಾ ಇದೆ, ಯಾವ ರೀತಿ ಈ ಮಳೆಯ ಮಾರುತಗಳು ವರ್ತನೆ ಮಾಡ್ತಾ ಇದ್ದಾವೆ, ನಿಜವಾಗ್ಲೂ ದಕ್ಷಿಣ ಭಾರತದಾದ್ಯಂತ ಅವು ಸಾಗಿ ಬಂಗಾಳ ಕೊಲ್ಲಿಗೆ ಹೋಗ್ತವಾ ಅಥವಾ ದಿಕ್ಕು ತಪ್ಪಿಸಿ ಆ, ಬಂಗಾಳ ಕೊಲ್ಲಿಯ ಮೂಲಕವೇ ಬಾಂಗ್ಲಾವನ್ನ ತಲುಪ್ತವ ಅಂತಕ್ಕಂಥ ಒಂದು ಅಧ್ಯಯನವನ್ನ ಹವಾಮಾನ ಇಲಾಖೆ ಮಾಡ್ತಾ ಇದೆ. ಇನ್ನೊಂದು ಮೂರ್ನಾಲ್ಕು ದಿನಗಳಲ್ಲಿ ಹವಾಮಾನ ಇಲಾಖೆಯ ಹವಾಮಾನ ಪರಿಸ್ಥಿತಿ ಬದಲಾಗ್ಬೋದು ಅಥವಾ ಅದೇ ಮುಂದುವರಿಬೋದು. ನಯನ,
ಓಕೆ, ಇನ್ನು ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶಗಳಲ್ಲಿ ಒಂದಾಗಿರುವಂತ ನಮ್ಮ shivamogga ಜಿಲ್ಲೆಯಲ್ಲೂ ಕೂಡ ಕಳೆದ ಕೆಲವು ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಹಾಗಾದ್ರೆ ಯಾವ್ಯಾವ ತಾಲೂಕಿನಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಇದೆ? ಏನಾದ್ರೂ ಹಾನಿ ಪಾನಿ ಸಂಭವಿಸಿದ್ಯಾ?
ಇದುವರೆಗೂ ಗಮನಾರ್ಹವಾದಂತ ಹಾನಿ ಆ, ಸಂಭವಿಸಿಲ್ಲ. ಆದ್ರೆ ಸಣ್ಣ ಪುಟ್ಟ ಘಟನೆಗಳಾಗಿದೆ. ಮನೆಗಳ ಮೇಲೆ ಮರಗಳು ಬಿದ್ದಿದ್ದಾವೆ ಮತ್ತು ರಸ್ತೆಯಲ್ಲಿ ಹೋಗ್ತಕ್ಕಂತ ವಾಹನಗಳಲ್ಲಿ ಕೆಲವು ಜಾರಿ ಅಕ್ಕಪಕ್ಕದ ಗುಂಡಿಗಳಿಗೆ ಬಿದ್ದಂತ ಘಟನೆಯಾಗಿದೆ. ನಾವೇನು ನಿನ್ನೆ ಕಳೆದ ರಾತ್ರಿ ಕೆಲವೇ ಗಂಟೆಗಳ ಹಿಂದೆ ನಾವು ಗಾಜನೂರು ಸಮೀಪ ಒಂದು ಅಪಘಾತದ ಸುದ್ದಿಯನ್ನ ನೋಡಿದ್ವಿ. ಆ ಅಪಘಾತದಲ್ಲೂ ಸಹ ವಾಹನ ಮಂಡಗದ್ದೆಯಿಂದ shivamogga ಬರ್ಬೇಕಾದ್ರೆ ಬ್ರೇಕ್ ಹಾಕಿದಾಗ ಜಾರಿದೆ ಅಂತಂದ್ರೆ ಅದು ಮಳೆಯ ಕಾರಣಕ್ಕೇನೆ. ಹೀಗಾಗಿ ಈ ತರದ ಕೆಲವು ಅವಘಡಗಳು ಸಂಭವಿಸಿದವೆ. shivamogga ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಕಾಣತಕ್ಕಂತ ಪ್ರದೇಶಗಳು ಅಂತಂದ್ರೆ ಅದು ಸಾಮಾನ್ಯವಾಗಿ thirthahalli ಮತ್ತೆ ಹೊಸನಗರವೇ ಆಗಿರುತ್ತೆ. ಯಾಕಂದ್ರೆ ಇವು ಪಶ್ಚಿಮ ಘಟ್ಟದ ಘಟ್ಟ ದಾಟಿದ ನಂತರ ತಕ್ಷಣಕ್ಕೆ ಸಿಗುವ ಊರಿನಲ್ಲಿದೆ. ಹುಲಿಕಲ್ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಇಡೀ ಕರ್ನಾಟಕದಲ್ಲಿ. ಈ ಹಿಂದೆ agumbe ಏನು ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂತ ಹೇಳಿ ಹೆಸರನ್ನ ಪಡೆದಿತ್ತು. ಆ ಪಟ್ಟವನ್ನ ಈಗ ಹುಲಿಕಲ್ ಪಡೆದುಕೊಂಡಿದೆ. ಹಾಗಾಗಿ ಕರ್ನಾ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಬೀಳ್ತಕ್ಕಂಥ ಪ್ರದೇಶಗಳಾದ ಆ ಹುಲಿಕಲ್ ಮತ್ತು ಸುತ್ತಮುತ್ತ ಇರತಕ್ಕಂತ ಹೊಸನಗರದ ಆಸುಪಾಸಿನ ಪ್ರದೇಶಗಳು, ವರಾಹಿ, ಚಕ್ರ, ಸಾವೆಹಕ್ಲು ಜಲಾಶಯದ ಅಚ್ಚುಕಟ್ಟು ಪ್ರದೇಶಗಳು ಮತ್ತೆ thirthahalli ಯ ಭಾಗದಲ್ಲಿ ಅತಿ ಹೆಚ್ಚು ಮಳೆ ನಿರೀಕ್ಷೆಯನ್ನ ಹವಾಮಾನ ಇಲಾಖೆ ಮಾಡ್ತಾ ಇದೆ. ಯಾಕಂದ್ರೆ ಮಳೆಯ ಮಾರುತಗಳನ್ನ ಅಲ್ಲೇ ಪಶ್ಚಿಮ ಘಟ್ಟದ ಮರಗಿಡಗಳು ಅಡ್ಡಗಟ್ಟಿ ಮಳೆಯನ್ನು ಸುರಿಸ್ತವೆ. ಹಾಗಾಗಿ ಇವು ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಾಗಿದೆ. ಮತ್ತೆ ಅದರ ನಂತರ ಬರ್ತಕ್ಕಂತ shivamogga ದಲ್ಲಿಯೂ ಸಹ ಮಳೆಯಾಗುವ ಸಾಧ್ಯತೆ ಇದೆ.
ಹಾಗೂ ಸಾಗರದಲ್ಲಿಯೂ ಸಹ ಸಾಗರದಲ್ಲಿಯೂ ಸಹ ಮಳೆಯಾಗುವ ಸಾಧ್ಯ ಅತಿ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ನಯನ. ಹಾಗಾಗಿ shivamogga ಜಿಲ್ಲೆಯ ಮಲೆನಾಡು ತಾಲೂಕುಗಳಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ನಿರೀಕ್ಷೆ ಇದೆ. ಈ ಮೂಲಕ ಒಂದು ಸಮಾಧಾನ ಅಂತಂದ್ರೆ ಈ ಮಳೆ ಈ ಮಳೆ ಈ ಮಲೆನಾಡಿನ ಜಾಗದಲ್ಲೇ ಇರ್ತಕ್ಕಂಥ ಹಲವು ಜಲಾಶಯಗಳಿಗೆ ನೀರು ಭರ್ತಿಯಾಗುತ್ತೆ. ಆ, ಒಂದ್ ಸ್ವಲ್ಪ ಮಟ್ಟಿಗೆ ಹಳ್ಳಕೊಳ್ಳಗಳು ಭರ್ತಿ ಆಗ್ತಕ್ಕಂಥ ಒಂದು ಸಮಾಧಾನ. ಮುಂದಿನ ದಿನ ಮುಂದಿನ ದಿನದ ಸಮಾಧಾನ ಏನಿದೆ ಅದು ಹವಾಮಾನ ಇಲಾಖೆಯ ಮುಂದಿನ ಪ್ರಿಡಿಕ್ಷನ್ ಆಧರಿಸಿರುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.